ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು skin lightening agent, skin light ಮಾಡುವಂತ ಕ್ರೀಮ್ಗಳು ಯಾವುದು ಅನ್ನೋದನ್ನ ತಿಳಿಸ್ಕೊಡ್ತೀನಿ ನಿಮಗೆ. ಇದರಲ್ಲಿ ಯಾವ ಇಂಗ್ರೀಡಿಯೆಂಟ್ಸ್ ಇರುತ್ತೆ ಅಂತ ನೋಡಿ, ಅವುಗಳ ಕೆಲಸ ಏನು ಅಂತ ನೋಡಿ. ಆಮೇಲೆ ಇವುಗಳಲ್ಲಿ ಸ್ಟೀರಾಯ್ಡ್ ಇದೆಯಾ, ಸ್ಟೀರಾಯ್ಡ್ ಇರೋವನ್ನ ಯಾವ್ದಕ್ಕೆ ಉಪಯೋಗಿಸ್ಕೋಬಹುದು. ಆಮೇಲೆ ಈ ಸ್ಕಿನ್ ಲೈಟ್ನಿಂಗಿಗೆ ಅಂತ ಮಾಡಿರೋ ಈ ಕ್ರೀಮ್ಗಳಲ್ಲಿ ಸ್ಟೀರಾಯ್ಡ್ ಇಲ್ಲ. ಸ್ಟೀರಾಯ್ಡ್ ಅಂದ ತಕ್ಷಣನೇ ಕೆಲವರಿಗೆ ಏನೋ ಒಂಥರ ದೊಡ್ಡ ವಿಲನ್ ತರ ಕಾಡ್ತಾ ಇದೆ. ಯಾರೋ ಒಬ್ಬ ಕಾಮೆಂಟ್ ಹಾಕಿದ್ದ, ಅದರಲ್ಲಿ ಸ್ಟೀರಾಯ್ಡ್ ಇದೆ ಅಂತ. ಸ್ಟೀರಾಯ್ಡ್ ಅಂದ್ಬಿಟ್ರೆ ಇವ್ರಿಗೇನೋ ಅಲ್ಲಂಚೂರು ಇಲ್ಲಂಚೂರು ತಿಳ್ಕೊಬಿಡೋದು, ಅದನ್ನ ನಮಗೆ ಹೇಳ್ಕೊಡೋದಕ್ಕೆ ಬರೋದು. ಸ್ಟೀರಾಯ್ಡ್ ಇದ್ಬಿಟ್ರೆ ನಾವೇನು ಕೇಳ್ತೀವಿ, ಸ್ಟೀರಾಯ್ಡ್ ಇದೆ ಅದ್ರಲ್ಲಿ ಪ್ರಾಬ್ಲಮ್ ಅಂತಂದ್ರೆ. ಸ್ಟೀರಾಯ್ಡ್ ಇರೋ ಕ್ರೀಮ್ಗಳು ಯಾವ್ದಪ್ಪ ಅಂತಂದ್ರೆ ಅದು ಪಿಗ್ಮೆಂಟೇಷನ್ಗೆ ಹಾಕಿರ್ತಾರೆ. ಪಿಗ್ಮೆಂಟೇಷನ್ ಇರೋ ಕ್ರೀಮಲ್ಲಿ ಇದೇ ಇಂಗ್ರೀಡಿಯೆಂಟ್ಸ್ ಇರುತ್ತೆ, ಜೊತೆಗೆ ಸ್ಟೀರಾಯ್ಡ್ಸ್ ಅನುಕೂಲ ಮಾಡಿಕೊಡುತ್ತೆ. ಬೇಕಾದ್ರೆ ಇವುಗಳನ್ನ ಹಾಕಿ ನೋಡಿ, ಸ್ವಲ್ಪ ಪಿಗ್ಮೆಂಟೇಷನ್ ಅಷ್ಟು ಸುಲಭ ಹೋಗಲ್ಲ, ಅಂದರೆ ಬೊಂಗು. ಅವಾಗ ಈ ಕ್ರೀಮ್ ಸ್ಟೀರಾಯ್ಡ್ ಇರೋ ಕ್ರೀಮ್ಗೇನೆ ಹೋಗ್ಬೇಕಾಗುತ್ತೆ. ಸ್ಟೀರಾಯ್ಡ್ ಸುಮ್ಮ ಸುಮ್ಮನೆ ಹೇಳಲ್ಲ, ಅಲ್ಲಿ ಇಲ್ಲಿ ಸ್ವಲ್ಪ ತಿಳ್ಕೊಂಡು ಈ ರೀತಿ ಅವಿವೇಕಿಗಳ ಥರ ಮಾತಾಡಬಾರ್ದು. ಈಗ ಸ್ಟೀರಾಯ್ಡ್ ಇದ್ದರೆ ಅದು ಪಿಗ್ಮೆಂಟೇಷನ್ಗೆ ಆಗುತ್ತೆ. ಅದನ್ನು ಪಿಗ್ಮೆಂಟೇಷನ್ ಎಲ್ಲಿದೆಯೋ ಅಲ್ಲಿಗೆ ಮಾತ್ರ ಹಾಕಬೇಕು. ಇವ್ರು ಆ ರೀತಿ ಮಾಡಲ್ಲ, ಫುಲ್ ಮುಖಕ್ಕೆ ಹಾಕ್ಕೊಂಡು ಆಮೇಲೆ ಸ್ಕಿನ್ ಅಲರ್ಜಿಗೆ ಆಗೋ ಕ್ರೀಮ್ಗಳನ್ನ ಹಾಕೊಂಡು, ಅಂದರೆ ಈ ಪ್ಯಾಂಡರ್ಮ್ ಬೆಟ್ನವೇಟ್ ಅಂತಿದ್ದಾವೆ, ಇವು ಸ್ಕಿನ್ ಅಲರ್ಜಿ ಮತ್ತು ಇನ್ಫೆಕ್ಷನಿಗೆ ಮಾತ್ರ ಹಾಕಬೇಕು. ಇವುಗಳನ್ನ ಹಾಕೊಂಡು ಮುಖ ತುಂಬ ಹಾಕೊಂಡು ಅವ್ರವ್ರ ಪಕ್ಕದ ಮನೆ ಆಂಟಿ ಹೇಳಿದ್ರು, ಇನ್ಯಾರೋ ಫ್ರೆಂಡ್ಸ್ ಹೇಳಿದ್ರು ಅಂತ ಹಾಕೊಂಡು ಬಿಡೋದು, ಇಲ್ಲ ಸ್ವಲ್ಪ ಗೂಗಲಲ್ಲಿ ಓದ್ಕೊಂಡು ಬಿಡೋದು, ಹಾಕೊಂಡು ಬಿಸಿಲಿಗೆ ಹೋಗೋದು. ಬಿಸಿಲಿಗೆ ಹೋದ್ರೆ ಏನಾಗುತ್ತೆ, ಸ್ಕಿನ್ ಸೆನ್ಸಿಟಿವಿಟಿ ಜಾಸ್ತಿ ಆಗೋದ್ರಿಂದ ಸನ್ ಟ್ಯಾನ್ ಆಗಿ ಬ್ಲ್ಯಾಕ್ ಆಗುತ್ತೆ. ಅವಾಗ ಇವ್ರು ಮಾಡೋ ತಪ್ಪಿಗೆ ಬೇರೆ ಯಾರೋ ಹೇಳಿದ್ರು, ಯಾರೋ ಡಾಕ್ಟರ್ ಹೇಳಿದ್ರು ಅಂದ್ಬಿಟ್ಟು ಮನೇಲಿ ತಪ್ಪಿಸ್ಕೋಬೇಕಲ್ಲ, ಅದಕ್ಕೆ ನಮ್ಮ ಮೇಲೆ ಹಾಕ್ಬಿಡೋದು. ಇನ್ನು ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಇದರಲ್ಲಿ ಇದೆ ಅಂತ ಹೇಳೋದು ಈಗ ನೋಡಿ, ಯಾವ್ಯಾವ್ದು ನಾನು ಹೇಳ್ತೀನಿ ಕ್ರೀಮ್ಗಳು ಯಾವ್ಯಾವ್ದು ಅಂತ. ಈಗ ನಾನು ಯಾವ್ದನ್ನ ಹೇಳೋಕೆ ಹೊರಟಿದ್ದೀನಿ ಅಂದರೆ, ಒಂದು IB glow, IB glow ಅಲ್ಲಿ ಅಲ್ಟ್ರಾ ಅಂತಿದೆ, ಅಲ್ಟ್ರಾದಲ್ಲಿ ಹೈಡ್ರೋಕ್ವಿನೋನ್ ಅಂತಿದೆ. ಹೈಡ್ರೋಕ್ವಿನೋನ್ ಅಂದರೆ ಸ್ಕಿನ್ ಲೈಟ್ನಿಂಗ್. ಇದರಲ್ಲಿ ಯಾವುದೇ ಸ್ಟೀರಾಯ್ಡ್ ಇಲ್ಲ. ಇದನ್ನ ಮ್ಯಾಕ್ಸಿಮಮ್ ದಿನಗಳು ನಿಮ್ಗೆ ಎಲ್ಲಿವರೆಗೆ ಆಗಬೇಕು ಅಲ್ಲಿವರೆಗೆ ಉಪಯೋಗ ಮಾಡ್ಬೋದು. ಯಾಕೆಂದ್ರೆ ಹೈಡ್ರೋಕ್ವಿನೋನ್ ಮಾತ್ರ ಇದರಲ್ಲಿರೋದು. IB glow ultra ಜ್ಞಾಪಕ ಇಟ್ಕೊಳ್ಳಿ. ಮತ್ತೆ ಈ ರೀತಿ ನಾನು ಒತ್ತಿ ಒತ್ತಿ ಹೇಳಿದ್ರು ಕೂಡ ನೀವು ಕ್ರೀಮ್ ಹೆಸರೇ ಹೇಳಿಲ್ಲ ಅಂತಾರೆ ಕೆಲವರು ಬುದ್ಧಿವಂತರು. ಆಮೇಲೆ ಎರಡನೇದು IB glow HD ಅಂತ. ಈ HD ಅಲ್ಲಿ ಏನಿರುತ್ತೆಪ್ಪ ಅಂತಂದ್ರೆ ಇದು ಮೈನ್ ಸ್ಕಿನ್ ಲೈಟ್ನಿಂಗಿಗೆ ಮ್ಯಾಕ್ಸಿಮಮ್ ದಿನ ಜನರಲಿ ಈ ಮೆಡಿಕಲ್ ಕ್ರೀಮ್ನ ಫೇರ್ನೆಸ್ ಕ್ರೀಮ್ ಥರ ನೀವು ಉಪಯೋಗ ಮಾಡ್ಬೋದು. ಇದರಲ್ಲಿರೋದು ಮೇಯ್ನ್ ಆರ್ಬಟಿನ್ ಮತ್ತು ಕೋಜಿಕ್ ಆ್ಯಸಿಡ್ ಅಂತೇಳಿ, ಇವೆರಡು ಸ್ಕಿನ್ ಲೈಟ್ನಿಂಗ್ ಏಜೆಂಟ್ಸ್. ಕೆಲವರಲ್ಲಿ ಕರ್ಕ್ಯೂಮಿನ್ ಅಂತಂದರೆ ಈ ಅರಿಶಿಣದ ಎಕ್ಸ್ಟ್ರಾಕ್ಟ್ ಕೂಡ ಇರುತ್ತೆ. ಈ ರೀತಿಯ ಇಂಗ್ರೀಡಿಯೆಂಟ್ಸ್ ಯಾವುದು ಅಂತ ಪರಿಚಯ ಮಾಡೋಕ್ಕೆ ಹೋದರೆ ಕೆಲವರು ಅಲ್ಲಿವರೆಗೂ ನೋಡೋ ವ್ಯವಧಾನ ಇಲ್ಲ. ಯಾಕೆಂತಂದರೆ ಇವರು ಹೋಗಿ ಇನ್ನೊಂದು ಬೇರೆ ಥರದ ವೀಡಿಯೋಗಳು ನೋಡ್ಬೇಕಲ್ಲ, ಇವರು ಬೇಗ ತಿಳ್ಕೊಂಡು ಬೇಗ ಹೋಗ್ಬಿಡೋಣ ಅಂತೇಳಿ. ಇಷ್ಟನ್ನು ಹೇಳದೆ ಇದ್ರೆ ನಿಮ್ಗೆ ಯಾವ ರೀತಿ ಅರ್ಥ ಆಗುತ್ತೆ? ಮೆಲಾಗ್ಲೋ ಅಂತ ತಗೊಂಡಾಗ ಮೆಲಾಗ್ಲೋ ರಿಚ್ನ ಪಿಗ್ಮೆಂಟೇಷನ್ಗೆ ಬಳಸ್ಬೋದು. ಇದರಲ್ಲಿ ಏನಿರುತ್ತೆ, ಆರ್ಬಟಿನ್ ಇರುತ್ತೆ, ಹೈಡ್ರೋಕ್ವಿನೋನ್ ಇರುತ್ತೆ, ಆಮೇಲೆ ಲೈಕೋರೈಸ್ ಅನ್ನೋ ಪ್ಲಾಂಟ್ ಎಕ್ಸ್ಟ್ರಾಕ್ಟ್ ಇರುತ್ತೆ, ಆಮೇಲೆ ನಿಕೋಟಮೈಡ್ ಅನ್ನೋ ವಿಟಮಿನ್ ಬಿ ಇರುತ್ತೆ. ಇವುಗಳು ನ್ಯಾಚುರಲ್, ಆಲ್ಮೋಸ್ಟ್ ನ್ಯಾಚುರಲ್ ರೀತಿ ಇರೋದ್ರಿಂದ ನೀವು ರೆಗ್ಯುಲರ್ ಆಗಿ ಬಳಸ್ಬೋದು, ಜಾಸ್ತಿ ದಿನ ಬಳಸ್ಬೋದು. ಅದೇ ಸ್ಟೀರಾಯ್ಡ್ ಇರುವಂಥದ್ದು ಅಂತ ಅಂದ್ರೆ skin light, skin shine, HS skin, Pigmin plus ಈ ರೀತಿ ನಾನಾ ಇದಾವೆ. ಇವುಗಳನ್ನ ಪಿಗ್ಮೆಂಟೇಷನ್ಗೆ ಮಾತ್ರ. ಇದಕ್ಕಿಂತ ಸ್ವಲ್ಪ ಕಡಿಮೆ ಎಫೆಕ್ಟಿವ್ ಅಂದ್ರೆ ಆಯುರ್ವೇದ ಟೈಪ್ ಇರುವಂಥವು ಅಂತ ಅಂದ್ರೆ IB glow ultra.
ಮೆಲಾಗ್ಲೋ ರಿಚ್ ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. IB glow ಅಲ್ಟ್ರಾದಲ್ಲಿ ಹೈಡ್ರೋಕ್ವಿನೋನ್ ಮಾತ್ರ ಇದೆ. ಮೆಲಾಗ್ಲೋ ರಿಚ್ ಅಲ್ಲಿ ಹೈಡ್ರೋಕ್ವಿನ್ ಜೊತೆಗೆ ಲೈಕೋರೈಸ್ ಎಕ್ಸ್ಟ್ರಾಕ್ಟ್ ಇದೆ. IB glow HD ಅಲ್ಲಿ ಕೋಜಿಕ್ ಆಸಿಡ್ ಮತ್ತೆ ಆರ್ಬಟಿನ್ ಮಾತ್ರ. ಇವುಗಳನ್ನ ಜಾಸ್ತಿ ದಿನ ಬಳಸಬಹುದು. ಅದೇ ಪಿಗ್ಮೆಂಟೇಷನ್ ಸ್ಟೀರಾಯ್ಡ್ ಇರುವಂತವನ್ನ, ಮೊಮೆಟಾಝೋನ್ ಅಂತ ಇರುತ್ತೆ, ಇದು ಸ್ಟೀರಾಯ್ಡ್ ಇದು, ಇವುಗಳನ್ನ 3ರಿಂದ 6 ತಿಂಗಳು ಬಳಸಬಹುದು. ಬೇಕಾದ್ರೆ ನೀವು ಮೊದಲು IB glow ultra try ಮಾಡಿ, ಆಮೇಲೆ ಮೆಲಾಗ್ಲೋ ರಿಚ್ ನ ಟ್ರೈ ಮಾಡಿ. ಆಗ್ಲೂ ನಿಮ್ಗೆ ಹೋಗ್ಲಿಲ್ಲ ಅಂತ ಅಂದ್ರೆ ನೀವು ಡೈರೆಕ್ಟ್ ಆಗಿ ಸ್ಟೀರಾಯ್ಡ್ ಇರುವಂತವಕ್ಕೆ ಹೋಗ್ಬೇಕಾಗುತ್ತೆ. ಸ್ಟೀರಾಯ್ಡ್ ಇರುವಂತವ್ ಹಾಕಿದ್ರು ಹೋಗ್ಲಿಲ್ಲ ಅಂತ ಅಂದ್ರೆ ನಿಮಗೆ ಪಿಗ್ಮೆಂಟೇಷನ್ಗೆ ಅಂದ್ರೆ ಈ ಬಂಗುಗೆ ಕಾರಣ ಆಗಿರೋ ಮೂಲ ಕಾರಣಗಳಿರುತ್ತೆ. ಮೂಲ ಕಾರಣಗಳಿಗೆ ನೀವು ಟ್ರೀಟ್ಮೆಂಟ್ ತಗೊಳ್ಳದೆ ಇದ್ರೆ ನೀವು ಲೇಸರ್ ಟ್ರೀಟ್ಮೆಂಟ್ ತಗೊಂಡ್ರು ಕೂಡ ವೇಸ್ಟ್. ಇದನ್ನ ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ಆಮೇಲೆ ನೀವು ಹೇಳಿದ್ದೆಲ್ಲ ನಾವು ಹಾಕಿದೀವಿ, ಏನೋ ಉಪಯೋಗ ಇಲ್ಲ ಅಂತ ಹೇಳೋರಿದ್ದಾರೆ. ನೋಡಿ, ಒಂದು ತಿಳ್ಕೊಳ್ಳಿ, ಕತ್ತೆನ ಕುದುರೆ ಮಾಡೋದಕ್ಕೆ ಆಗಲ್ಲ. ಇಲ್ಲಿ ನಾವೇನು ಮಾಡ್ಬೋದಪ್ಪ ಅಂತ ಅಂದರೆ ಚೆನ್ನಾಗಿಲ್ದೇ ಇರೋ ಕುದುರೆನ ಚೆನ್ನಾಗಿ ಕಾಣೋ ಕುದುರೆ ಮಾಡ್ಬೋದ ಹೊರತು ಒಂದು ಜಾತಿಯಿಂದ ಇನ್ನೊಂದು ಜಾತಿಗೆ ಚೇಂಜ್ ಮಾಡೋಕ್ಕೆ ಆ ಬ್ರಹ್ಮನ ಕೈಲಿ ಮಾತ್ರ ಸಾಧ್ಯ. ಯಾವುದೇ ಮನುಷ್ಯ ಆಗಿರಲಿ, ಯಾವುದೇ ಎಷ್ಟೇ ದೊಡ್ಡ ಡಾಕ್ಟರ್ ಆಗಿದ್ರು ಸಾಧ್ಯ ಇಲ್ಲ. ಆ ರೀತಿ ಆಗೋದಾಗಿರೋ ಪ್ರಪಂಚದಲ್ಲಿ ಇರೋರೆಲ್ಲರೂ ಸುಂದರವಾಗಿ ಇರ್ತಾ ಇದ್ರು. ಈಗ ಗೊತ್ತಾಯ್ತಲ್ವಾ, IB glow ultra Melaglow rich ಸ್ವಲ್ಪ ಪಿಗ್ಮೆಂಟೇಷನ್ ಬೊಂಗುಗೆ, IB glow HD Melaglow day ಇದ್ರೆ ಅದ್ರಲ್ಲಿ ಸನ್ಸ್ಕ್ರೀನ್ ಡೇ ಕ್ರೀಮ್ ಉಪಯೋಗ ಮಾಡ್ಬೋದು ನೀವು. ಬರೀ ಮೆಲಾಗ್ಲೋ ನ್ಯೂ ಆಗಿದ್ರೆ ಅಥವಾ ಪ್ರೈಮ್ ಆಗಿದ್ರೆ ನೀವು ರೆಗ್ಯುಲರ್ ಸ್ಕಿನ್ ಲೈಟ್ನಿಂಗ್ ಏಜೆಂಟ್ ತರ, ಫೇರ್ನೆಸ್ ಕ್ರೀಮ್ ತರ ಜಾಸ್ತಿ ದಿನ ಬಳಸ್ಬೋದು. ಫುಲ್ ಫೇಸ್ ಹಾಕ್ಬೋದು. ಬಂಗಿನ ಕ್ರೀಮ್ಗಳನ್ನ ಯಾವುದೇ ಕಾರಣಕ್ಕೂ ಬಿಸಿಲಿಗೆ ಹಾಕಬೇಡಿ, ಹಾಕಿ ಹೊರಗಡೆ ಹೋಗಬೇಡಿ. ಸನ್ ಟ್ಯಾನ್ ಜಾಸ್ತಿ ಆಗಿ ಮುಖ ಬ್ಲ್ಯಾಕ್ ಆಗುತ್ತೆ. ಯಾವುದೇ ಕ್ರೀಮ್ಸ್ಗಳನ್ನ ಹಾಕಿದಾಗ ಫಸ್ಟ್ ಸ್ವಲ್ಪ ದಿನ ಸ್ಟಾರ್ಟಿಂಗಲ್ಲಿ ಕೆಂಪಾಗಿ ಆಮೇಲೆ ಕಪ್ಪಾಗಿ ಚರ್ಮ ಸುಲಿಯೋದು ಇದು ಟ್ರೀಟ್ಮೆಂಟ್ನ ಪ್ರಕ್ರಿಯೆ. ಇದರಲ್ಲಿ ತಪ್ಪೇನಿಲ್ಲ, ನೀವು ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ. ಈ ರೀತಿ ಆಗ್ತಾ ಇದೆ ಅಂದ್ರೆ ಆ ಕ್ರೀಮು ನಿಮ್ಮ ಮೇಲೆ ಕೆಲಸ ಮಾಡ್ತಾ ಇದೆ ಅಂತ ಅರ್ಥ. ಇದರಿಂದ ಗಾಬರಿ ಆಗೋದೇನು ಬೇಡ. 3ರಿಂದ 6 ತಿಂಗಳು ಟೈಮ್ ಕೊಡಬೇಕು. ಮನೆ ಮದ್ದವರು ಹೇಳೋ ಥರ ಒಂದೇ ಬಾರಿಗೆ ಹಚ್ಚಿ ಬೆಳಿಗ್ಗೆನೆ ನಿಮ್ಮ ಮುಖ ನೋಡಿಕೊಳ್ಳಲಾಗದಷ್ಟು ಪಳಪಳ ಇಲ್ಲ, ಆಗಲ್ಲ. ನಮಸ್ಕಾರ.